ಎಲ್ರಿಗೂ ನಮಸ್ಕಾರ ಹಸಿರು ಹಸಿರುಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ನಮ್ಮ ಭೂಮಂಡಲದಲ್ಲಿ ಇರುವಂತಹ ಜೀವ ವೈವಿಧ್ಯತೆಯನ್ನು ನೋಡಿದ್ರೆ ಅತಿ ದೊಡ್ಡ ಜೀವಿಗಳಿಂದ ಹಿಡಿದು ಅತಿ ಚಿಕ್ಕ ಜೀವಿಗಳವರೆಗೂ ಎಲ್ಲ ತರಹದ ಎಲ್ಲ ಗಾತ್ರದ ಬಣ್ಣದ ವ್ಯವಸ್ಥೆಯನ್ನ ನಾವು ನೋಡಬಹುದು ಹಾಗೆ ಪ್ರತಿಯೊಂದು ಜೀವಿಯು ತನ್ನದೇ ಆದ ಪಾತ್ರವನ್ನು ವಹಿಸತ್ತೆ ಈ ಪರಿಸರ ವ್ಯವಸ್ಥೆಯನ್ನ ಸಂರಕ್ಷಣೆ ಮಾಡುವಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಗುಂಡಪ್ಪ ಶಾಮ್ರಾಯ್ ಗಸ್ತು ಅರಣ್ಯ ಪಾಲಕರು ಲೋಂಡಾ ವಲಯ ಬೆಳಗಾವಿ ಸರ್ ನಮಸ್ಕಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ನಮಸ್ಕಾರ ಅಣಬೆಗಳ ಬಗ್ಗೆ ಮಾತಾಡೋದಾದ್ರೆ ಅಣಬೆಗಳ ಪಾತ್ರ ಏನು ಅಣಬೆಗಳು ಅಂದರೆ ಸಿಲಿಂಧ್ರಗಳ ಸಾಮ್ರಾಜ್ಯದಲ್ಲಿ ಒಂದು ಬರುವ ನಾಲ್ಕು ವಿಘಡದಲ್ಲಿ ನಾ ಮೊದಲನೇದಾಗಿ ಮಶ್ರೂಮ್ಗಳು ಮೇಜರ್ ಗ್ರೂಪು ಆಮೇಲೆ ಸ್ಲೈಮ್ ಸ್ಲೈಮೋಲ್ಡ್ಸು ಲೈಕನ್ಸು ಮತ್ತು ಈಸ್ಟ್ಸ್ ಅಂತ ವಿಂಗಡಣೆ ಮಾಡ್ತೀವಿ ಇಲ್ಲ ಅಣಬೆಗಳಂದರೆ ಸಿಲಿಂಧ್ರಗಳ ಸಾಮ್ರಾಜ್ಯದ ಒಂದು ಭಾಗದೊತೆಯಲ್ಲಿ ಅಣಬೆಗಳು ಪ್ರಕೃತಿಯಲ್ಲಿ ಎಸ್ಪೆಷಲಿ ಕಾಡಿನಲ್ಲಿ ಸಿಗುವಂಥ ಅಣಬೆಗಳು ಅವುಗಳು ಡಿಕಂಪೋಸಿಂಗ್ ಏಜೆಂಟ್ಸ್ ಅಂದರೆ ಸಾಪ್ ಕೊಳೆತನಿಗಳ ಕೊಳೆತನಿಗಳಂತೆ ಕರಿತೀವಿ ನಾವು ಕನ್ನಡದಲ್ಲಿ ಏನು ಮಾಡ್ತವೆ ಅಂದರೆ ಅವು ಪ್ರಕೃತಿಯ ಸಮತೋಲನ ಕಾಪಾಡ್ತೇವೆ ಹೆಂಗಂದರೆ ಕೊಳೆತ ಎಲೆಗಳು ಗಿಡ ಬಿದ್ದಂಥ ಗಿಡ ಟೊಂಗೆಗಳು ದಿಮ್ಮಿಗಳನ್ನು ಕೊಲ್ಲುವಂಥ ಪ್ರ ಇದು ಮಾಡಿ ಮಣ್ಣಿನಲ್ಲಿ ಡಿಕಂಪೋಸ್ ಮಾಡಿ ಮಣ್ಣನ್ನು ಫಲವತ್ತತೆಯಾಗಿ ಮಾಡುವಂಥದ್ದು ಕೆಲಸವನ್ನು ಇವು ಮಾಡ್ತವೆ ಹಾಗೆ ಅಣಬೆಗಳಲ್ಲಿ ಎಷ್ಟು ವಿಧಗಳಿದೆ ಅಥವಾ ಎಷ್ಟು ಜಾತಿಗಳಿದೆ ವಿಶ್ವದಲ್ಲಿ ಒಂದು ಲಕ್ಷ ನಲವತ್ನಾಲ್ಕು ಸಾವಿರಕ್ಕ ಒಂದು ಲಕ್ಷ ನಲವತ್ತು ಸಾವಿರಕ್ಕೂ ಅಧಿಕ ಅಣಬೆಗಳನ್ನು ದಾಖಲಿಸಲಾಗಿದೆ ಅದರಲ್ಲಿ ಇನ್ನೂ ಎಷ್ಟೋ ಅಣಬೆಗಳ ಬಗ್ಗೆ ಅಧ್ಯಯನ ನಡೆಯುತ್ತಿದೆ ಅದರಲ್ಲಿ ಅಣಬೆಗಳಲ್ಲಿ ಇಪ್ಪತ್ನಾಲ್ಕು ಸ ಇಪ್ಪತ್ನಾಲ್ಕು ಸಾವಿರದಷ್ಟು ಅಣಬೆಗಳ ಪ್ರಭೇದಗಳಿವೆ ಅದರಲ್ಲಿ ತಿನ್ನುವಂಥ ಅಣಬೆಗಳು ಇಪ್ಪ ಎರಡು ಸಾವಿರದ ಒನ್ನೂರಕ್ಕಿಂತ ಅಧಿಕ ಅಣಬೆಗಳನ್ನು ತಿನ್ನಲು ಯೋಗ್ಯವಾಗಿರುವಂಥದನ್ನು ಸ ವಿಜ್ಞಾನಿಗಳು ಲಿಸ್ಟ್ ಔಟ್ ಮಾಡಿದ್ದಾರೆ ದೈನಂದಿನ ಜೀವನದಲ್ಲಿ ಅಣಬೆಗಳ ಪಾತ್ರ ಅಂದರೆ ಹೇಗಿರತ್ತೆ ಇದನ್ನ ಇದ್ರ ಬಗ್ಗೆ ಒಂದು ನಮ್ಮ ದೈನಂದಿನ ಜೀವನದಲ್ಲಿ ಹಾಲು ಮೊಸರನ್ನೂ ನಮ್ಮ ಫಂಗಿ ಸ್ಟಾರ್ಟ್ ಆಗುತ್ತೆ ಜೊತೆಗೆ ಒಂದು ಹಣ್ಣು ತಂದಿಟ್ಟ ಮೇಲೆ ಅದು ಕೊಳೆಯಲು ಗೊತ್ತಾಗಬೇಕಾದ್ರೆ ನಮ್ಮ ಶಿಲೀಂದ್ರ ಫಂಗೈ ಅಟ್ಯಾಕ್ ಆದಮೇಲೆ ಗೊತ್ತಾಗೋದು ಜೊತೆಗೆ ಏನಪ್ಪಾ ಅಂದರೆ ಇದು ನಮಗೆ ಇರುವಂಥ ಹಿಚ್ಚಿಂಗು ಆಮೇಲೆ ಫಂಗಸ್ ಇನ್ಫೆಕ್ಷನ್ನು ಕಾಲು ಕೊರೆತಗಳು ಈ ಮಳೆಗಾಲದಲ್ಲಿ ನಾವು ಜಾಸ್ತಿ ಫಂಗೈ ಫಂಗೈಕ್ ಅಟ್ಯಾಕ್ ಆಗುವಂಥದ್ದು ಇದು ಜೈನ ದೈನಂದಿನ ಜೀವನದಲ್ಲಿ ನಾವು ಕಾಣಬಹುದು ಅಣಬೆಗಳ ತರ ಹುಟ್ಟಿಕೊಳ್ಳುತ್ತೆ ಅನ್ನುವಂತಹ ಮಾತನ್ನ ನಾವು ಸಾಧಾರಣವಾಗಿ ಕೇಳ್ತೀವಿ ಅಂದ್ರೆ ಅಣಬೆಗಳು ಬೇಗ ಬೆಳೆಯತ್ವ ಅಥವಾ ಇದ್ರೆ ಲೈಫ್ ಸೈಕಲ್ ಏನು ಎಷ್ಟು ದಿನದಲ್ಲಿ ಡೆವಲಪ್ ಆಗುತ್ತೆ ಅಣಬೆಗಳ ಜೀವನ ಚಕ್ರ ಹೇಗಂದ್ರೆ ಕೆಲವೊಂದು ಜಾತಿಯ ಅಣಬೆಗಳು ರಾತ್ರಿ ಹುಟ್ಟಿ ಮಧ್ಯಾಹ್ನವರೆಗೂ ಸಾಯುವಂಥವು ಇದೆ ಜೊತೆಗೆ ಆ ಒಂದು ಜೀವನ ಚಕ್ರ ಅಂದ್ರೆ ಬೀಜಗಳ ಪ್ರಸಾರವಾಗಿ ಆಗಿ ಥ್ರೆಡ್ ಆಗಿ ನಾಟ್ ಆಗಿ ಒಂದು ಮ್ಯಾಚೂರ್ಡ್ ಫ್ರೂಟ್ ಬಾಡಿ ರಚನೆ ಆದಮೇಲೆ ಪ್ರಸರಣೆ ಸ್ಪೋರ್ ರಿಲೀಸ್ ಆದ ಮೇಲೆ ಲಕ್ಷಾನುಗಟ್ಲೆ ಕೆಲವೊಂದು ಜಾತಿಯ ಸ್ಪೋರ್ಗಳು ರಿಲೀಸ್ ಮಾಡುತ್ತವೆ ವಾತಾವರಣದಲ್ಲಿ ಇವು ಒಂಥದ ಅವಕಾಶವಾದಿಗಳು ಎಲ್ಲಿ ಸೂಕ್ತವಾದ ಜಗ ಸಿಕ್ಕರೆ ಅಲ್ಲಿ ಬೆಳೆದ್ಬಿಡ್ತವೆ ಇದರ ಜೀವನ ಚಕ್ರ ಬಂದ್ಬಿಟ್ಟು ಒಂದು ದಿವಸದಿಂದ ಹಿಡ್ಕೊಂಡು ಎರಡು ದಿವಸ ಒಳಗೂ ಸಾಯುವಂಥ ಜೊತೆಗೆ ಜ್ಞಾನೋಡರ್ಮ ಮತ್ತು ಟರ್ ಕೆಲವೊಂದು ಪಾಲಿಪೊರೊಸ್ಪಿಸಿಗಳು ನಾಲ್ಕರಿಂದ ಐದು ವರ್ಷ ಬದುಕಿರುವ ಎಕ್ಸಾಂಪಲು ನಾವು ನೋಡಿರೋದು ಓಕೆ ಅಣಬೆಗಳನ್ನ ಯಾವುದಕ್ಕೆ ಬಳಸ್ಬೋದು ಒಂದು ತಿನ್ನೋದು ಅದು ನಮಗೆಲ್ಲಾರಿಗೂ ಗೊತ್ತೇ ಇದೆ ಅದಲ್ಲದೆ ಅಣಬೆಗಳ ಪಾತ್ರ ಏನು ಅಥವಾ ಅದರ ಉಪಯೋಗಗಳೇನು ಉಪಯೋಗಗಳು ಅಣಬೆಗಳು ಪ್ರಾಚೀನ ಕಾಲದಿಂದಲೂ ಇತಿಹಾಸ ಹೇಳುತ್ತೆ ಮೆಕ್ಸಿಕನ್ ನಾಗರಿಕತೆ ಮಂಜದವರ ಹರೋಪ ನಾಗರಿಕತೆ ಮತ್ತು ಭಾರತದ ಅನೇಕ ನಾಗರಿಕತೆಗಳಲ್ಲೂ ಮಣ ಅಣಬೆಗಳನ್ನು ಬಳಸಿರುವ ಪ ಕಲೆಗಳ ಚಿತ್ರಕಲೆಗಳನ್ನು ನಾವು ಕಾಣ್ಬೋದು ಅವುಗಳು ಅವಾಗಿನಿಂದಲೂ ಚೀನಾ ಮತ್ತು ಜಪಾನ್ ದೇಶಗಳಲ್ಲಿ ಈಗಲೂ ಕೂಡ ಅಣಬೆಗಳನ್ನು ಚಿಕಿತ್ಸೆಗಾಗಿ ಔಷಧಿ ಉಪಚಾರಕ್ಕಾಗಿ ಬೆಳೆಸುತ್ತಾರೆ ಅದರಲ್ಲಿ ಎಸ್ಪೆಷಲಿ ಗ್ಯಾನೊಡರ್ಮಾ ಮತ್ತು ಪಾಲಿಪೊರಸ್ ಸ್ಪೀಸಿಸ್ಗಳು ಅಣಬೆಗಳು ಔಷಧಿಗಳನ್ನಾಗಿ ಬಳಸ್ತಾರೆ ಹಾಗೆ ಅಣಬೆಗಳ ಪ್ರಮುಖ ಜಾತಿಗಳು ಯಾವುದು ಅಥವಾ ನಮ್ಮ ಕರ್ನಾಟಕದಲ್ಲಿ ಕಾಣಬಹುದಾದ ಯಾವುದು ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಈಗ ನಾನು ನಾನು ದಾಖಲಿಸಿರುವಂಥದ್ದು ಒಂದೇ ಕ್ಷೇತ್ರದಲ್ಲಿ ಮುನ್ನೂರ ಎಪ್ಪತ್ತೈದು ಅಣಬೆಗಳ ಪ್ರಕಾರಗಳನ್ನು ದಾಖಲಿಸಿದ್ದೇನೆ ಅದರಲ್ಲಿ ಹೇಳಬೇಕಂದ್ರೆ ಟರ್ಮೆಟ್ ಮೆಸ್ ಸ್ಪೀಸು ಆಮೇಲೆ ಅಗೇರಿಕ ಸ್ಪಿಸಲ್ಲೇ ಬರುವಂಥವು ಸುಮಾರು ನೂರ ಇಪ್ಪತ್ತೈದಕ್ಕೂ ಅಧಿಕ ಜಾತಿಗಳು ಆಮೇಲೆ ಡಂಗ್ ಫಂಗೈಸ್ ಸಗಣಿಗಳು ವನ್ಯ ಪ್ರಾಣಿಗಳ ಹಾಕಿರುವಂಥ ಸಗಣಿಗಳ ಮೇಲೆ ಬ ಬರುವಂಥವೇ ಅರವತ್ತು ಸ್ಪೀಸಿಸ್ಗಳೇ ಇದೆ ಆಮೇಲೆ ಗಿಡಗಳ ದಿಮ್ಮಿಗಳ ಮೇಲೆ ಬರುವಂಥದ್ದು ವಿಭಾಗ ಪ್ರಕಾರಗಳನ್ನ ನಾವು ನೋಡ್ಬೋದು ಇಲ್ಲಿ ಅಣಬೆಗಳನ್ನ ಹೇಗೆ ಗುರುತಿಸಬಹುದು ಅಂದ್ರೆ ಒಂದೇ ಬಣ್ಣದಲ್ಲಿರುತ್ತಾ ಒಂದೇ ಗಾತ್ರದಲ್ಲಿರುತ್ತಾ ನಮಗೆ ತಿಳಿದಿರೋ ಹಾಗೇನೆ ಬೇರೆ ಬೇರೆ ತರಹದ ಬಣ್ಣಗಳಿರುತ್ತೆ ಹಾಗೆ ಗಾತ್ರಗಳಿರುತ್ತೆ ಡಿಸೈನ್ಗಳು ಇರುತ್ತೆ ಸೊ ಹೇಗೆ ಐಡೆಂಟಿಫೈ ಮಾಡಬಹುದು ಅಣಬೆಗಳ ಗುರುತಿಸಕ್ಕೆ ಒಂದು ಪ್ರಮುಖ ಪಾತ್ರ ವಹಿಸ್ತದೆ ಏನಂದ್ರೆ ಇಲ್ಲಿ ಅಣಬೆಗಳು ಸಾಮಾನ್ಯವಾಗಿ ಒಂದೇ ಕಲರ್ ಅಲ್ಲಿ ನೋಡೋ ಸಿಗೋದಿಲ್ಲ ಎಲ್ಲ ಮಿಕ್ಸ್ ಕಲರ್ಸ್ ಸ್ಟೈಪ್ ಒಂದು ಕಲರ್ ಕ್ಯಾಪ್ ಒಂದು ಕಲರ್ ಇರುತ್ತೆ ಆಲ್ವೇಸ್ ಮಿಕ್ಸ್ ಕಲರ್ ಅಣಬೆಗಳನ್ನು ಹಣಬೆಗಳನ್ನ ನೋಡ್ತೀವಿ ಇಲ್ಲಿ ಗುರುತಿಸುವಿಕೆ ಅಂದ್ರೆ ಅಣಬೆಗಳ ನಾವೇನು ಕ್ಯಾಪ್ ಗಿಲ್ ಅರೇಂಜ್ಮೆಂಟು ಟೀತ್ ಅರೇಂಜ್ಮೆಂಟ್ಸು ಆಮೇಲೆ ಸ್ಪೋರ್ ಅರೇಂಜ್ಮೆಂಟ್ಸನ್ನು ಪ್ರಮುಖವಾಗಿ ಪಾತ್ರ ವಹಿಸ್ತದೆ ಅದರಲ್ಲಿ ಮತ್ತೆ ಕ್ಯಾಪಲ್ಲಿ ಅಣಬೆಗಳ ಕ್ಯಾಪ್ ಟೋಪಿ ಏನಂತೀವಿ ಅದರಲ್ಲಿ ಕ ವಿಭಿನ್ನ ಥರದ ಜೋಡಣೆಗಳಿರುತ್ತೆ ಒಂದು ಅನ್ಬೋನೆಟ್ ಇದ್ದರೆ ಒಂದು ಓವೇಡು ಒಂದೊಂದು ಸಿಲಿಂಡ್ರಿಕಲ್ ಸೈಪ್ ಇರುತ್ತೆ ಇನ್ನೊಂದು ಕೋನು ಸೈಬ್ ಕೋನಿಕಲ್ ಸೈಪಲ್ಲಿ ಅಣಬೆಗಳು ಇನ್ನೊಂದು ಫ್ಲ್ಯಾಟ್ ಇರುತ್ತೆ ಈ ಥರ ವಿಭಾಗಗಳನ್ನು ಮಾಡಿ ಅದರಲ್ಲಿ ಕೆಲವೊಂದು ಸ್ಪೀ ಜಾತಿಯ ಅಣಬೆಗಳನ್ನು ಅವುಗಳ ಇದರಲ್ಲಿ ಅಣಬೆಗಳ ಜೋಡಣೆ ಆಧಾರದ ಮೇಲೆ ಹೆಸರುಗಳನ್ನು ಕೊಟ್ಟಿದ್ದ ಈ ಕೋನೋಸೈಪ್ ಅಂದ್ರೆ ಕೋನಿಕಲ್ ಸೈಪ್ ಅಣಬೆಗಳನ್ನು ಗುರುತಿಸೋದು ಹಾಗೆ ಅರಣ್ಯದಲ್ಲಿ ಅಣಬೆಗಳ ಪಾತ್ರ ಏನು ಅಂದ್ರೆ ಈಗಾಗಲೇ ಹೇಳಿದ್ರಿ ಡಿಕಂಪೋಸಿಂಗ್ ಏಜೆಂಟ್ಸ್ ಆಗಿ ವರ್ಕ್ ಮಾಡುತ್ತೆ ಅಂತ ಅಥವಾ ವನ್ಯ ಪ್ರಾಣಿಗಳೇನಾದ್ರೂ ಅಣಬೆಗಳ ಮೇಲೆ ಆಹಾರಕ್ಕಾಗಿ ಅವಲಂಬಿತವಾಗಿರುತ್ತಾ ಎಸ್ ಇಲ್ಲೇನಾಗುತ್ತೆ ಏನಾಗುತ್ತೆ ಅಂದ್ರೆ ನಮ್ಮ ಪ್ರಕೃತಿಯಲ್ಲಿ ಕೇವಲ ನಾವು ದೊಡ್ಡ ಪ್ರಾಣಿಗಳನ್ನು ಮಾತ್ರ ಪಕ್ಷಿಗಳನ್ನು ನೋಡ್ಕೊಳ್ಳೋದು ಅಲ್ಲ ಇಲ್ಲೇನಾಗುತ್ತೆ ಮಳೆಗಾಲದಲ್ಲಿ ಸಣ್ಣ ಕ್ರಿಮಿಕೀಟಗಳು ಓಕೆ ಕಣ್ಣಿಗೆ ಕಾಣೋದಂಥ ಕ್ರಿಮಿಕೀಟಗಳು ಮತ್ತು ಒಂದು ಫ್ಲೈ ಫ್ಲೈಯರ್ಸ್ ಅವೆಲ್ಲ ಏನು ಮಾಡುತ್ತೆ ಅಂದರೆ ಅದ್ರ ಮೇ ಮೇನ್ ಫುಡ್ಡೇ ಈ ಅಣಬೆಗಳು ಎಸ್ಪೆಷಲಿ ಟರ್ಮೆಟ್ ಬ ವಯಿಸ್ಟರ್ಸ್ ಆಗಲಿ ಅದು ಒಂದು ದಿವಸ ಬಂದ ನಂತರ ಇಮಿಡಿಯೇಟಾಗಿ ಕ್ರಿಮಿಕೀಟಗಳು ಅಟ್ಯಾಕ್ ಆಗಿಬಿಡುತ್ತೆ ಅವಕ್ಕೆ ಅವುಗಳ ಜೀವನಚಕ್ರ ಇಲ್ಲಿಂದ ಅವುಗಳು ತಿನ್ನುತ್ತವೆ ಅದನ್ನು ಯಾವುದಂದ್ರೆ ಈಗ ಸ್ಲಗ್ ಬಸವನ ಹೂಳು ಆಗಲಿ ಆಮೇಲೆ ಸೆಂಟಿಪಿಡ್ಸ್ ಮಿಲಿಪೀಡ್ಸ್ ಎಲ್ಲ ಪ್ರಮುಖ ಆಹಾರ ಮತ್ತು ನನ್ನಲ್ಲಿ ನಾನೊಂದು ಸ್ಪೆಷಲ್ ಹೇಳಬೇಕಂದ್ರೆ ಒಂದು ಮಂಕಿ ಕೋತಿ ಟರ್ಮೆಟ್ ಸ್ಪೀಸಿಸ್ದು ಅಣಬೆಯನ್ನು ಕಿತ್ತು ತಿಂದಿದ್ದೆ ನಾನದರೆ ಮತ್ತೆ ನಾನು ಅದನ್ನು ಫೋಟೋ ಕ್ಯಾಪ್ಚರ್ ಮಾಡಿರೋದು ಅಂದರೆ ಅಣಬೆಗಳನ್ನು ಪ್ರಾಣಿಗಳು ಸಹ ತಿನ್ನಲು ಇಷ್ಟಪಡ್ತಾರೆ ಅಂತ ನಾನು ಹೇಳ್ತೀನಿ ಅಣಬೆಗಳನ್ನ ಮನುಷ್ಯನ ಆಕಾರದಲ್ಲಿ ಅಥವಾ ಪ್ರಾಣಿಗಳ ಆಕಾರದಲ್ಲಿ ನೋಡಲು ಸಿಗುತ್ತೆ ಅಂತ ಕೇಳಿದೀವಿ ಇದು ನಿಜಾನ ಹಾಗೆ ಅಷ್ಟು ದೊಡ್ಡ ಗಾತ್ರದಲ್ಲಿ ಅಣಬೆಗಳು ಬೆಳೆಯಲು ಸಾಧ್ಯನಾ ಅಷ್ಟು ದೊಡ್ಡ ಗಾತ್ರದಲ್ಲಿ ಅಣಬೆಗಳು ಬೆಳೆಯೋದಿಲ್ಲ ಆದರೆ ಕಾಮನ್ಲಾಗಿ ಮನುಷ್ಯನ ಜಾತಿ ಮತ್ತು ಪ್ರಾಣಿಗಳಿಗೆ ಹೋಲುವಂಥ ಭಾಗಗಳ ದೇಹದ ಅಂಗಗಳ ಹೋಲುವಂಥ ಕಣಬೆಗಳು ನಾವು ಕಾಣ್ತೀವಿ ಇಯರ್ ವುಡ್ ಮಶ್ರೂಮ್ ಅದು ನಮ್ಮ ಕಿವಿ ಆಕಾರದಲ್ಲಿರುತ್ತೆ ಅರಿಕುಲರೇಷಿಯಾ ಮತ್ತು ಐಲ್ಯಾಶ್ ಫಂಗೈ ಅಂದರೆ ನಮ್ಮ ಕಣ್ಣಿನ ಆಕಾರದಲ್ಲಿರುತ್ತೆ ಫಫ್ ಫಂಗೈಸ್ ನಮ್ಮ ಮದುವಿನ ಆಕಾರದಲ್ಲಿರುತ್ತೆ ಆಮೇಲೆ ಲೀಫ್ ಲಿಪ್ಸ್ಟಿಕ್ ಫಂಗೈ ಕೂಡ ಇದೆ ಅದು ಬಿಟ್ಟು ಅದಾದ ನಂತರ ಹಾರ್ಟ್ ಶೇಪ್ಡ್ ಫಂಗೈಸು ನಾವು ಅಮಿನಿಟದಲ್ಲಿ ಒಂದಿಷ್ಟು ಕಾಣ್ಬೋದು ಅದಾದ ಮೇಲೆ ಯಾವ ಯಾವ ರೀತಿಯಪ್ಪ ಅಂದರೆ ಬೀಫ್ ಸ್ಟಿಕ್ಡು ಅಂದರೆ ಮಾಂಸ ಕಟ್ ಮಾಡೋ ಹೇಗಿರುತ್ತೆ ಆ ಥರದ್ದು ಮತ್ತೆ ಬರ್ಡ್ ನೆಸ್ಟ್ ಫಂಗೈ ಅದು ಪಕ್ಷಿಗಳ ಗೂಡಿನ ಇರುವಂತಹ ಒಂದು ಶೇಪಲ್ಲಿ ಕಾಣ್ತದೆ ಅಲ್ಲಿ ಕಾಣುತ್ತದೆ ಅಂತ ಅಣಬೆಗಳನ್ನು ಕೂಡ ನಾವು ನೋಡಬಹುದು ಇದರಲ್ಲಿ ತಿನ್ನಲು ಅರ್ಹವಾದ ಅಣಬೆಗಳು ಯಾವುದು ತಿನ್ನಲು ಅರ್ಹ ಅನ ಅಂದರೆ ಪ್ರಮುಖವಾಗಿ ಮಲೆನಾಡಲ್ಲಿ ಮತ್ತು ಪಶ್ಚಿಮ ಘಟ್ಟದಲ್ಲಿ ಕರ್ನಾಟಕದಲ್ಲಿ ಸಿಗುವಂಥ ಟರ್ಮೆಟೊಮೈಸಿಸ್ ಸ್ಪೀಸಿಸ್ ಏನು ಹುತ್ತದ ಅಣಬೆಗಳಂತೀವಿ ಅದರಲ್ಲಿ ನಾವು ಏಳರಿಂದ ಎಂಟು ಜಾತಿಗಳನ್ನು ಕರ್ನಾಟಕದಲ್ಲಿ ಸಿಗ್ತವೆ ಅವನ್ನೆಲ್ಲ ತಿನ್ನಲು ಯೋಗ್ಯವಾಗಿರುವಂಥದ್ದು ಅದ್ರ ಜೊತೆಗೆ ಲಿಯೂರಟಸ್ ಒಯಿಸ್ಟರ್ಸ್ ಮಶ್ರೂಮು ಮೋರೆಲ್ಸ ಕ್ಯಾಂಥೆರೆಲ್ಸ ಆಮೇಲೆ ಶೀಟೆಕ್ ಮಶ್ರೂಮ್ ಮೈಟೆಕ್ ಮಶ್ರೂಮು ಗ್ಯಾನೋಡರ್ಮಾ ಸ್ಪೀಸಸ್ಸು ಪಾ ಇವೆಲ್ಲ ತಿನ್ನುವಂಥ ಮಶ್ರೂಮ್ಗಳು ಪ್ರಪಂಚದಾದ್ಯಂತ ಅಣಬೆಗಳ ಮೇಲೆ ಅಧ್ಯಯನ ನಡೀತಾ ಇದೆ ಏನಕ್ಕೆ ಇಷ್ಟು ಅಧ್ಯಯನ ಅಂದರೆ ಅಣಬೆಗಳು ಅಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸತ್ತಾ ಹೌದು ಏನಾಗಿದೆ ಅಂದರೆ ನಾವು ಪ್ರತಿಯೊಬ್ಬರು ಪ್ರಾಣಿಶಾಸ್ತ್ರ ಪ ಸಸ್ಯಶಾಸ್ತ್ರದ ಬಗ್ಗೆ ಬಹಳಷ್ಟು ಡಾಕ್ಯುಮೆಂಟ್ರಿ ಇದೆ ಬಟ್ ಇಲ್ಲಿ ಫಂಗಿಸ್ ಸಾಮ್ರಾಜ್ಯ ಒಂದು ಲಕ್ಷ ನಲವತ್ತು ನಾಲ್ಕು ಸಾವಿರ ಸ್ಪಿಸಿಗಳು ಇದ್ರೂ ಇನ್ನೂ ನಮ್ಗೆಷ್ಟು ಗೊತ್ತಿರಲಾರ್ದಂಥ ಸ್ಪಿಸಿಗಳು ಇದೆ ಹಾಗಾಗಿ ಅಧ್ಯಯನ ಮಾಡುವಂತ ಮಾಡಬೇಕಾಗಿರುವಂತ ಅವಶ್ಯಕತೆ ಇದೆ ಜೊತೆಗೆ ಏನಂದ್ರೆ ಅಧ್ಯಯನ ಯಾಕೆ ಬೇಕಪ್ಪ ಅಂದರೆ ಕೆಲವೊಂದು ಸ್ಪೀಸಿಸ್ಗಳು ಯಾವ ರೀತಿ ಪ್ರ ಪರ್ಯ ನಮ್ಮ ವಾತಾವರಣದಲ್ಲಿ ಏನು ಪಾತ್ರ ವಹಿಸ್ತವೆ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ ನಮಗೆ ಜೊತೆಗೆ ಈಗ ನಾವು ಒಂದು ಯಾವುದು ಫ್ಯಾಲಸ್ ಇಂಡೆ ಇಂಡೆಸಿಟಸ್ ಅಂದರೆ ವೀಲ್ಡ್ ಲೇಡಿ ಮಶ್ರೂಮ್ ಅಂತ ಅಂತೀವಿ ಅದು ಹುಟ್ಟುತ್ತೆ ಓಲ್ವಾದಿಂದ ಬರುತ್ತೆ ನಂತರ ಕ್ಯಾಪಲ್ ಸ್ಕರ್ಟ್ ಲೇಡಿ ಸ್ಕರ್ಟ್ ಹಾಕಿರುವಂಥ ಡ್ರೆಸ್ ಟೈಪ್ ಅದು ಕವರ್ ಆಗುತ್ತೆ ಅದರಲ್ಲಿ ಮಲ್ಟಿಕಲರ್ಸ್ ಮತ್ತು ಬಿಳಿ ಬಣ್ಣದೂ ಇದೆ ಆದರೆ ಅದರ ಸ್ಪೋರ್ ಪ್ರಸರಣ ಹೇಗಾಗುತ್ತೆ ಅನ್ನೋದು ಕ ಕರೆಕ್ಟಾಗಿ ಗೊತ್ತಿ ಏನಂದರೆ ಮೇಲುಗಡೆ ಕ್ಯಾಪಲ್ಲಿ ಜಲ್ಲಿ ಟೈಪ್ ಇರುತ್ತೆ ಅದರ ಬೀಜ ಪ್ರಸರಣ ಒಂದು ರೋಚಕವಾಗಿದ್ದು ಹೆಂಗಂದರೆ ಫ್ಲಯರ್ಸ್ ನೊಣಗಳವೆಲ್ಲ ಅದು ಅಟ್ರಾಕ್ಟ್ ಮಾಡ್ಕೊಬಿಡುತ್ತೆ ಅದರಿಂದ ಬೀಜ ಪ್ರಸರಣ ಆಗುತ್ತೆ ಮೂರು ಪ್ರಸರಣ ಅದು ಒಂಥರ ನಮಗೆ ಗೊತ್ತ ಗೊತ್ತಿ ಅದರ ಮೇಲೆ ಇನ್ನೂ ಸಂಶೋಧನೆ ಆಗಬೇಕು ಈ ಥರ ಏನು ನಮಗೆ ವಾತಾವರಣದಲ್ಲಿ ಯಾವ ರೀತಿ ಬೀಜ ಪ್ರಸರಣಗಳಾಗೋದಾಗಲಿ ಏನು ಪಾತ್ರ ಅನ್ನೋದು ಅಧ್ಯಯನ ಮಾಡಬೇಕಾಗಿದೆ ನೀವು ಕಂಡಂತೆ ವಿಭಿನ್ನವಾದ ಅಂದರೆ ತುಂಬ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ ಅಣಬೆ ಯಾವುದು ನನಗೆ ಇಂಟ್ರೆಸ್ಟ್ ಅನಿಸಿರೋದು ಬರ್ಡ್ ನೆಸ್ಟ್ ಪಂಗೈ ನುಡಿಲೇ ರೇಷ್ಯಾ ಫ್ಯಾಮಿಲೀಸ್ ಇರೋವಂಥದ್ದು ಅದು ಏನಪ್ಪ ಅಂದರೆ ನಾನು ಒಂದು ಫೋಟೋ ನೋಡಿದ್ದೆ ಹದಿಮೂರು ಹದಿನಾಲ್ಕರಲ್ಲಿ ಅದು ಫೋ ಮೈಕ್ರೋಸ್ಕೋಪ್ ದೊಡ್ಡ ಪಿಕ್ಚರಲ್ಲಿ ಫೋಟೋ ಬಂದಿರೋದು ಆದರೆ ಅದನ್ನು ಹುಡ್ಕೊಳ್ಳೋಕ್ಕೆ ನಾನು ಸುಮಾರು ಎಂಟು ವರ್ಷ ಆಯಿತು ನನಗೆ ಇಪ್ಪತ್ತೊಂದರಲ್ಲಿ ಸಿಕ್ತು ಮೊದಲನೇದು ಅದು ಎಷ್ಟಂದರೆ ಸೈಜು ಸೈಜ್ ಬಂದುಬಿಟ್ಟು ರಿಯಲಿ ಶಾಕ್ ಆಗಿರೋದು ನಾನು ಒನ್ ಒನ್ ತ್ರೀ ಎಮ್ ಎಮ್ ನಿಂದ ಟುವಲ್ ಎಮ್ ಎಮ್ ಅಂದ್ರೆ ಒನ್ ಸೆಂಟಿಮೀಟರ್ ಒಳಗೆ ಕಮ್ಮಿ ಇರುವಂತಹ ಅಣಬೆ ಜೊತೆಯಲ್ಲಿ ಕಪ್ ಏನು ಬರ್ಡ್ ನೆಸ್ಟ್ ಹೇಗಿರುತ್ತೆ ಅದರಲ್ಲಿ ನಾಲ್ಕರಿಂದ ಆರು ಬೀಜ ಬೀಜಗಳು ಇರುತ್ತೆ ಅದು ನನಗೆ ತುಂಬಾ ರೋಚಕವಾಗಿರುವಂತಹ ಅಣಬೆ ಹಾಗೆ ಅಣಬೆ ಕೃಷಿ ಸಾಕಷ್ಟು ಪ್ರಾಮುಖ್ಯತೆಯನ್ನ ಹೊಂದ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನು ಹೇಳ್ತೀವಿ ಹಾಂ ಅಣಬೆ ಕೃಷಿ ಈಗ ಏನಾಗಿದೆ ಅಂದರೆ ಸ್ವಲ್ಪ ಮೆಂಟಾಲಿಟಿ ಆಹ ಸಸ್ಯಹಾರಿಗಳು ಮತ್ತು ಮಾಂಸಾರಿಗಳ ಮಧ್ಯದಲ್ಲಿ ಅಣಬೆಗಳು ನಾವು ಎಗ್ ರೈಪ್ ಎಗ್ ಟೈಪ್ ಇಟ್ಟಿದ್ದಾರೆ ಇದರಲ್ಲಿ ಅಂದರೆ ಇವಾಗ ಸ್ವಲ್ಪ ಜನ್ರೇಷನ್ ಚೇಂಜ್ ಆಗ್ತಿರೋದ್ರಿಂದ ಆಹಾರ ಖಾದ್ಯಗಳಲ್ಲಿ ಇದನ್ನೂ ಒಂದು ಪಾತ್ರ ವಹಿಸ್ತಾ ಇದೆ ಹಾಗಾಗಿಬಿಟ್ಟು ಅರಣ್ಯ ಕೃಷಿಗೆ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಇಲಾಖೆಯಿಂದ ಸಹಾಯಧನ ಕೊಟ್ಟು ಉದ್ಯೋಗಾವಕಾಶಗಳನ್ನ ಹೆಚ್ಚಲು ಸಹಾಯಧನ ಕೊಟ್ಟು ಫಾರ್ಮಿಂಗ್ಗೆ ಹೆಲ್ಪ್ ಆಗ್ತಾ ಮಾ ಮಾಡ್ತಾರೆ ಹೋಟೆಲ್ಗಳಲ್ಲಿ ಡಿಮ್ಯಾಂಡ್ ಇದೆ ಇದ್ರದ್ದು ಒಂದಿಷ್ಟು ಅಣಬೆಗಳನ್ನ ಬಳಸೋದು ನಿಷಿದ್ಧವಾಗಿದೆ ಇದರ ಬಗ್ಗೆ ಒಂಚೂರು ಮಾಹಿತಿ ನೀಡಿ ಕರ್ನಾಟಕ ಸಿಟಿ ಆಕ್ಟ್ ಟೂ ತೌಸಂಡ್ ಟೂ ಮತ್ತೆ ರೂಲ್ ಟು ತೌಸಂಡ್ ಫೈವ್ ಪ್ರಕಾರ ಸೆಕ್ಷನ್ ಫಾರ್ಟಿ ಪ್ರಕಾರ ಅಣಬೆಗಳನ್ನ ಕಾಡಿನ ತಂದು ಮಾರೋದಾಗಲಿ ಅಥವಾ ಮಾರ್ಕ ಇದನ್ನು ನಿಷೇಧಿಸಿದೆ ಜೊತೆಗೆ ಏನಾಗಿದೆ ಅಂದರೆ ಇಲ್ಲಿ ಕೆಲವೊಂದು ಸೈಕಿಡಲಿಕ್ ಮಶ್ರೂಮ್ಸ್ ಬರುತ್ತೆ ಅದನ್ನು ನಶೆ ತಿಂದರೆ ನಶೆ ಆಗುವಂಥದ್ದು ಅವುಗಳ ಮೇಲೂ ಪ್ರಬಂಧ ಹೊರಬೇಕಂತ ಹೇಳ್ತೀನಿ ಓಕೆ ಹಾಗೆ ಬೇರೆ ಅಂದರೆ ಅಣಬೆಗಳು ಒಂದಿಷ್ಟು ಜನಕ್ಕೆ ಅಲರ್ಜಿ ಇರ್ಬೋದು ಅಥವಾ ಸಾಕಷ್ಟು ಹೆಲ್ತ್ ಹಝಾರ್ಡ್ಸ್ನ ಇಂಪೋಸ್ ಮಾಡ್ಬೋದು ಇದ್ರ ಬಗ್ಗೆ ಏನು ಹೇಳಿ ಹೌದು ನಮಗೆ ಪರಿಚಯ ಇಲ್ಲದ ಅಣಬೆಗಳನ್ನು ನಾವು ತಿನ್ನಬಾರ್ದು ಸ್ಪೆಷಲಿ ಆದರೆ ತಿಂದರೂ ಮೊದಲೇ ಬಾರಿ ತಿಂತಾದರೆ ಸ್ವಲ್ಪ ರುಚಿ ನೋಡಬೇಕು ತೊಂದರೆ ಪರಿಚಯ ಇಲ್ಲದ ಹಣಬೆಗಳನ್ನು ತಿಂದರೆ ಏನಾಗುತ್ತೆ ಅಂದರೆ ನಮಗೆ ಹೊಟ್ಟೆ ನೋವು ತಲೆನೋವು ಸುಸ್ತಾಗೋಕ್ಕೆ ಆಗುವಂಥದ್ದು ಆಮೇಲೆ ಹೆಚ್ಚು ಕಮ್ಮಿ ಆದರೆ ಮರಣ ಕೂಡ ಹೊಂದಿರೋ ಘಟನೆಗಳು ಇದೆ ಲಾಸ್ಟ್ ಒನ್ ಟೂ ಇಯರಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಬ್ರು ಮ ಸತ್ತಿರುವಂಥ ಪ್ರಕರಣಗಳಿದೆ ಅಸ್ಸಾಮಲ್ಲಿ ಒಂದೇ ಕುಟುಂಬದ ಏಳು ಜನ ಸತ್ತಿರುವಂಥ ಪ್ರಕರಣಗಳು ಈ ಅನ್ನೋನ್ ಮಶ್ರೂಮ್ ತಿನ್ನೋದರಿಂದ ಸಾವು ಕೂಡ ಸಂಭವಿಸುವಂಥ ಎಲ್ಲ ಚಾನ್ಸಸ್ಗಳಿವೆ ಅಣಬೆಗಳ ಸಂರಕ್ಷಣೆ ಎಷ್ಟು ಮುಖ್ಯ ಅದಕ್ಕೆ ಯಾವ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕಾಗತ್ತೆ ನಮ್ಮ ಪರಿಸರ ಸಂರಕ್ಷಣೆ ಆದರೆ ಅಣಬೆಗಳ ಸಂರಕ್ಷಣೆ ಆದಂತೆ ಸಂರಕ್ಷಣೆ ಯಾವ ರೀತಿ ಮಾಡಬೇಕಪ್ಪ ಅಂದರೆ ನಾವು ಯಾವುದೋ ಒಂದನ್ನು ಕಡೆಗಣಿಸಬಾರ್ದು ಒಂದು ನಾಟ ದಿಮ್ಮಿ ಅದು ತಪ್ಪಲು ಬಿದ್ದರೂ ಸಹಿತ ಅಲ್ಲಿ ಅದು ಸ್ವಾಭಾವಿಕವಾಗಿ ಅದು ಕೊಳೆಯುವ ಕೊಳಿಸುವಂಥ ಶಕ್ತಿ ಈ ಅಣಬೆಗಳಿಗೆ ಕೊಟ್ಟಿರುವಂಥದ್ದು ಪ್ರಕೃತಿ ಅಣಬೆಗಳು ಅದನ್ನು ಕೊಳೆತು ಮಣ್ಣಿನಲ್ಲಿ ಆ ಮಣ್ಣಿನಲ್ಲಿ ಮಣ್ಣಾಗಿಸುವಂತ ಕೆಲಸವನ್ನು ಇವು ಮಾಡ್ತೇವೆ ಅಕ್ಟೋಬರ್ ಎರಡು ವಿಶ್ವ ಅಣಬೆ ದಿನ ಅಂತ ಆಚರಿಸಲಾಗುತ್ತೆ ವಿಶ್ವದಾದ್ಯಂತ ಯಾವ ರೀತಿಯ ಚಟುವಟಿಕೆಗಳನ್ನ ಅಥವಾ ಜಾಗೃತಿ ಚಟುವಟಿಕೆಗಳನ್ನ ಕೈಗೊಳ್ಳಲಾಗುತ್ತೆ ಇಲ್ಲಿ ಅಣಬೆಗಳ ಅಧ್ಯಯನಕ್ಕೆ ನಾವು ಮೈಕೊಲಾಜಿ ಅಂತ ಕರಿತೀವಿ ಜೊತೆಗೆ ಆ ಅಣಬೆಗಳನ್ನು ವಿಶ್ವದಾದ್ಯಂತ ಒಂದು ಕಡೆಗಣಿಸ್ತಿರೋದ್ರಿಂದ ಸಹ ಅಕ್ಟೋಬರ್ ಎರಡನ್ನು ನಾವು ವಿಶ್ವ ಅಣಬೆಗಳ ದಿನಾಚರಣೆ ಅಂತ ಆಚರಿಸ್ತೀವಿ ಯುನೈಟೆಡ್ ನೇಷನ್ ಬಯೋಡೈವರ್ಸಿಟಿ ಬೋರ್ಡ್ ಮತ್ತು ಐ ಯು ಸಿ ಎನ್ ಅವರು ಕಳೆದ ವರ್ಷ ಆಗಸ್ಟ್ ಇಪ್ಪತ್ತೇಳರಂದು ಒಂದು ಅಂದರೆ ಯಾವ ರೀತಿ ನಾವು ಫ ಸಸ್ಯರಿಗೆ ಫ್ಲೋರಾ ಪ್ರಾಣಿವರಿಗೆ ಫೌನ ಅಂತೀವಿ ಅದೇ ರೀತಿ ಸಿಲಿಂಧ್ರಾವಳಿಗೆ ಫಂಗ ಅಂತ ಕರಿಬೇಕಂತ ನಿಶ್ಚಯಿಸ ನಿ ನಿರ್ಧರಿಸಿದರೆ ಜೊತೆಗೆ ಅವೇರ್ನೆಸ್ ಅಂದರೆ ಇಲ್ಲಿವರೆಗೂ ನಾವು ಇಲ್ಲಿ ಎಲ್ಲಿ ಆ ಥರ ಮಾಡಿಲ್ಲ ಬಟ್ ನಾನು ಮತ್ತು ಮೈಕಾಲಜಿಸ್ಟ್ ಗ್ರೂಪ್ಗಳು ಒಂದಿಷ್ಟು ಪ ಪ್ರೈವೇಟಾಗಿ ಅವೇರ್ನೆಸ್ ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದೇವೆ ಪೊನ್ನಂಪೇಟೆ ಸಿರ್ಸಿ ಅರಣ್ಯ ಕಾಲೇಜ್ಗಳಲ್ಲೆಲ್ಲ ಕ್ಲಾಸ್ ತೊಗೊಂಡಿದ್ದೀನಿ ಶಾಲಾ ಕಾಲೇಜುಗಳಲ್ಲೂ ನಾನು ಅರಣ್ಯ ಬೆಗಳ ಬಗ್ಗೆ ಮಾತಾಡ ಮಾತಾಡ್ತೀನಿ ಮತ್ತೆ ಯಾವ ರೀತಿಯ ವೃತ್ತಿಪರ ಅವಕಾಶಗಳಿದೆ ಯುವಕರಿಗೆ ಅಣಬೆಗಳ ಮೇಲೆ ಅಧ್ಯಯನ ಆಗಿರಬಹುದು ಅಥವಾ ಯಾವ ತರದ ವೃತ್ತಿಪರ ಅವಕಾಶಗಳಿದೆ ಮೈಕಾಲಜಿಸ್ಟ್ಗಳು ವಿಶ್ವದಂತ ಬಹಳ ಬೆಳವಣಿಗೆ ಅಷ್ಟು ಇದ್ದಾರೆ ಇಲ್ಲಿ ನಾವು ಎಮ್ ಎಸ್ ಸಿ ಮಾಡಿದ ನಂತರ ಸ್ಪೆಷಲ್ ಆಗಿ ಪಿ ಎಚ್ ಡಿ ಅದು ಮೈಕಾಲಜಿಯಲ್ಲಿ ಮಾಡಿದ್ರೆ ಒಳ್ಳೆ ಸ್ಕೋಪ್ ಇದೆ ಪ್ಲಸ್ ಮೈಕಾಲಜಿ ಮಾಡಿಬಿಟ್ಟು ನಾವು ಮಶ್ರೂಮ್ ಫಾರ್ಮ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಅಣಬೆ ಉದ್ಯೋಗಾವಕಾಶಗಳನ್ನು ಸಹ ಕಲಿಬಹುದು ನಾವು ಹಾಗೆ ಈ ವೇದಿಕೆಯಿಂದ ಯುವಕರಿಗೆ ಅಥವಾ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಂದೊಂದು ಏನು ಆಶೆ ಅಂದ್ರೆ ನಾವು ಹೇಗೆ ಒಂದು ಮನುಷ್ಯ ಕಾಮನ್ ಆಗಿ ಒಂದು ಹತ್ತು ಪ್ರಾಣಿ ಸಸ್ಯಗಳನ್ನ ಗುರುತಿಸ್ತೀವೋ ಅದೇ ರೀತಿ ಒಂದು ಹತ್ತು ಅಣಬೆಗಳ ಜಾತಿಗಳನ್ನು ನಾವು ಗುರುತಿಸಬೇಕು ಮತ್ತೆ ಅಣಬೆಗಳನ್ನು ಸಸ್ಯವರ್ಗ ಪ್ರಾಣಿ ಅವರ ಕಂಡು ಅವುಗಳನ್ನು ಸಂರಕ್ಷಣೆ ಮಾಡಿ ಅರಣ್ಯವನ್ನು ಸಂರಕ್ಷಣೆ ಮಾಡಬೇಕು ಅಂತ ನನ್ನ ಆಶೆ ಅರಣ್ಯಗಳ ಸಂರಕ್ಷಣೆ ಆದರೆ ಅಣಬೆಗಳ ಸಂರಕ್ಷಣೆ ಆದಂತೆ ಅಂತ ಹೇಳಲು ಇಷ್ಟಪಡುತ್ತೆ ಖಂಡಿತ ಡಾಕ್ಟರ್ ಗುಂಡಪ್ಪ ಅವರೇ ಬಹಳ ಖುಷಿ ಆಯಿತು ಆನರರಿ ಡಾಕ್ಟರೇಟ್ ಪಡೆದಿರ ಪಡೆದಿದ್ದೀರಾ ನಿಮ್ಮ ಸಂಶೋಧನೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನ ಹಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ನಮಸ್ಕಾರ ನಮಸ್ಕಾರಗಳು